ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ನಾವು ಹೊರಟಿದ್ದೀವಿ ನೋಡಿ. ಇಲ್ಲಿ ನಾವು ತುಮಕೂರು ಬಸ್ ಸ್ಟಾಪಿಂದ ಕೊರಟಗೆರೆ ಬಸ್ಸು ಹತ್ತಿ ಕೊರಟಗೆರೆ ಇಳಿದು ಅಲ್ಲಿಂದ ಮತ್ತು ಇನ್ನೊಂದು ಬಸ್ ಹತ್ತಬೇಕಾಗುತ್ತೆ ಗೊರವನಹಳ್ಳಿಗೆ. ಬಸ್ ಇಲ್ಲ ಅಂದರೂ ಆಟೋಗಳು ಸಿಗುತ್ತೆ. ತುಮಕೂರಿಂದ ಡೈರೆಕ್ಟ್ ಬಸ್ಸು ಇಲ್ಲ ಫ್ರೆಂಡ್ಸ್, ಯಾವುದೋ ಒಂದೋ ಎರಡೋ ಇದೆ, ಅದಕ್ಕೆ ಟೈಮಿಂಗ್ಸ್ ಇಲ್ಲ. ಅದಕ್ಕೋಸ್ಕರ ಕೊರಟಗೆರೆಗೆ ಹೋಗಿ ಬಂದು ಅಲ್ಲಿಂದ ಬರೋದೇ ಒಳ್ಳೆಯದು ಅಂತ ಹೇಳ್ತೀನಿ. ಬಂದ್ವಿ ನಾವು ದೇವಸ್ಥಾನದ ಹತ್ರ. ನೋಡಿ, ಇಲ್ಲೇ ಎಲ್ಲ ನಮಗೆ ದೇವಿಗೆ ಕೊಡಬೇಕಾದ ಸೀರೆ, ಬಳೆ, ಮಡ್ಲಕ್ಕಿ, ಪೂಜೆ ಸಾಮಾನು ಎಲ್ಲ ಪ್ರತಿಯೊಂದು ಸೆಟ್ಸ್ ಸೆಟ್ಟು ರೂಪದಲ್ಲಿ ಇಲ್ಲೇ ಸಿಗೋದ್ರಿಂದ ಇಲ್ಲೇ ಎಲ್ಲ ತಗೊಂಡು ಪೂಜೆಗೆ ದರ್ಶನಕ್ಕೆ ಹೋಗೋದು ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಮನೆಯಲ್ಲಿ ತಂದರೆ ಒಂದು ತಂದರೆ ಒಂದು ಮರ್ತು ಬಂದಿರ್ತೀವಲ್ವ ನಾವು, ಅದಕ್ಕೆ ಇಲ್ಲೆಲ್ಲ ಫುಲ್ ಸೆಟ್ಟೇ ಕೊಡ್ತಾರೆ ನಮಗೆ. ನೂರೈವತ್ತು ರೂಪಾಯಿ ನಾವು ತಗೊಂಡು ಯಾವ್ದು ತಗೊತೀವೋ ಅದ್ರ ಮೇಲೆ ರೇಟು. ಇವಾಗ ನಾವು ಇಲ್ಲೆಲ್ಲ ಪೂಜೆಗೆ ಬೇಕಾದ ಸಾಮಾನು ತಗೊಂಡು ಒಳಗೆ ಮಹಾಲಕ್ಷ್ಮಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಶುಕ್ರವಾರ ಆಗಿರೋದ್ರಿಂದ ಜನ ಇದ್ದರು ಅಂತಲೇ ಹೇಳ್ಬೋದು. ತುಂಬ ಜನ ಇದ್ದರು, ಅಷ್ಟೊಂದೇನು ರಶ್ ಇರಲಿಲ್ಲ ಫ್ರೆಂಡ್ಸ್. ಜನ ಇದ್ದರು ಬಟ್ ರಶ್ ಏನಿರಲಿಲ್ಲ. ತುಂಬ ಜನ ಚೆನ್ನಾಗಿ ದರ್ಶನ ಆಯಿತು ನಮಗೆ. ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ ಇವಾಗ. ಈಗಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ಮೊದಲು ಥರ ಇಲ್ಲ. ಗೊರವನಹಳ್ಳಿ ದೇವಸ್ಥಾನ ಎಲ್ಲ ದೊಡ್ಡದಾಗಿ ಆಲ್ಟ್ರೇಷನ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಒಳಗಡೆ ನಾವು ದರ್ಶನಕ್ಕೆ ಹೋದ ತಕ್ಷಣ ನಮಗೆ ಗಣಪತಿ ದರ್ಶನ ಆಗುತ್ತೆ ನೋಡಿ. ಇಲ್ಲಿ ಕ್ಯೂ ಇತ್ತು ದರ್ಶನಕ್ಕೋಸ್ಕರ. ಶುಕ್ರವಾರ ಅಲ್ವಾ, ಸ್ವಲ್ಪ ಜನ ಇದ್ದರು. ಇನ್ನು ಸಣ್ಣ ವೀಕೆಂಡ್ಸಲ್ಲಿ ಜಾಸ್ತಿ ಜನ ಇರ್ತಾರೆ, ಎಲ್ರಿಗೂ ರಜೆ ಇರುತ್ತಲ್ವ ಫ್ರೆಂಡ್ಸ್ ಎಲ್ಲ. ಆವಾಗ ಶನಿವಾರ ಭಾನುವಾರ ಬರ್ತಾರೆ ಅಂತ ಅನಿಸುತ್ತೆ, ಆವಾಗ ರಶ್ ಇರುತ್ತೆ ಅಂತ ಹೇಳ್ತಿದ್ರು. ಒಳಗಡೆ ಪೂಜೆ ಮಾಡೋದಿಲ್ಲ, ಗರ್ಭಗುಡಿಲಿ ನೆಲೆ ದೇವರಿಗೆ ಪೂಜೆ ಮಾಡಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಎಲ್ಲ ಇಲ್ಲೇ ಉತ್ಸವ ಮೂರ್ತಿ ಇಟ್ಟಿದ್ದಾರೆ ಇಲ್ಲಿ. ಅಲ್ಲಿಗೆ ಹೂವು, ಹಣ್ಣು, ಕಾಯಿ, ನಾವು ಸೀರೆ, ಮಡ್ಲಕ್ಕಿ ಏನು ತಗೊಂಬಂದರು ಇಲ್ಲಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಮುಂದೆ ಆಮೇಲೆ ನಾವು ದರ್ಶನಕ್ಕೆ ಹೋಗ್ಬೇಕಾಗುತ್ತೆ ನೋಡಿ. ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಒಳಗಡೆ.
ನೋಡಿ, ಇದೇ ಮಹಾಲಕ್ಷ್ಮಿ ದೇವ್ ಮಹಾಲಕ್ಷ್ಮಿ ಒಳಗಡೆ ಗರ್ಭಗುಡಿಲಿರೋ ದೇವರು ಇದೇ ಫ್ರೆಂಡ್ಸ್. ದರ್ಶನ ಮಾಡ್ತಾ ಇದ್ದೀರಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಫ್ರೆಂಡ್ಸ್. ಹೂವಿನಿಂದ, ಶುಕ್ರವಾರ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ ಫ್ರೆಂಡ್ಸ್. ಲಕ್ಷ್ಮಿ ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನೀವು ಬಂದಿಲ್ಲ ಅಂದರೆ ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಾಗ ನಮಗೆ ಅಶ್ವತ್ಥ ಕಟ್ಟೆ, ನಾಗರಕಟ್ಟೆ, ಬೇವಿನ ಮರ ಎಲ್ಲ ಇದೆ ಇಲ್ಲಿ. ನೋಡಿ, ಇಲ್ಲಿ ನಾವು ಏನು ಹರಕೆ ಮಾಡಿಕೊಂಡು ಆ ಬಳೆ ಮತ್ತು ಕೆಂಪು ಬಟ್ಟೆನ ಕಟ್ಟಿದ್ರೆ ಇನ್ನೊಂದು ಸಲ ಬರೋ ಅಷ್ಟೊತ್ತಿಗೆ ಆ ಕೆಲಸ ಆಗಿರುತ್ತೆ ಅನ್ನೋದೊಂದು ನಂಬಿಕೆ. ಇಲ್ಲಿ ಕಟ್ಟಬೇಕಾಗಿದ್ದು ಏನು ಬೇಕಾ ಪದಾರ್ಥ ಎಲ್ಲ ಇಲ್ಲೇ ಸಿಗುತ್ತೆ. ಐವತ್ತು ರೂಪಾಯಿ ಏನೋ ಕೊಟ್ಟರೆ ಎಲ್ಲ ಕೊಡ್ತಾರೆ. ಅದನ್ನು ಹರಕೆ ಮಾಡಿಕೊಂಡು ನಾವು ಮನಸ್ಸಲ್ಲಿ ನೆನೆಸ್ಕೊಂಡು ಈ ಮರಕ್ಕೆ ಕಟ್ಟಬೇಕಾಗುತ್ತೆ. ಅದೆಲ್ಲ ಆದಮೇಲೆ ಇಲ್ಲಿ ಪಂಚಮುಖಿ ಆಂಜನೇಯ ಅಲ್ಲ, ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ ಫ್ರೆಂಡ್ಸ್ ಇದು. ಅಲ್ಲೇ ಎದುರುಗಡೆನೇ ಇದೆ. ಅದನ್ನು ದರ್ಶನ ಮಾಡಿಕೊಂಡು ಇಲ್ಲಿ ನವಗ್ರಹಗಳ ದೇವಸ್ಥಾನ ಕೂಡ ಇರೋದ್ರಿಂದ ನವಗ್ರಹ ದರ್ಶನನೂ ಮಾಡಿಕೊಂಡು ನಾವು ಹೋಗ್ಬೇಕಾಗುತ್ತೆ. ನವಗ್ರಹ ನವಗ್ರಹ ದರ್ಶನ ಆಗ್ತಾ ಇದೆ ನೋಡಿ. ಅದಾದಮೇಲೆ ನಾವು ಈ ದೇವಸ್ಥಾನದ ಹಿಂದಗಡೆನೆ ಒಂದು ಮಾರಿಕಾಂಬ ಟೆಂಪಲ್ ಇದೆ ಫ್ರೆಂಡ್ಸ್. ಮಾರಮ್ಮ ದೇವಿ ಅಂತ ಕರೀತಾರೆ ಅದನ್ನು. ಇಲ್ಲಿ ದರ್ಶನ ಆದಮೇಲೆ ಹೋಗಿ ಅಲ್ಲೂ ದರ್ಶನ ಮಾಡಿಕೊಂಡು ಮುನ್ ಬೇರೆ ಮುಂದೆ ಹೋಗ್ಬೇಕಾಗುತ್ತೆ ನಾವು. ಇದೇ ನೋಡಿ ದೇವಸ್ಥಾನ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ದರ್ಶನ ಆಗಿತ್ತು ನಮಗೆ. ತ್ರಿಶೂಲ ದರ್ಶನ ಆಗ್ತಾ ಇದೆ ನೋಡಿ ಇವಾಗ. ದೇವಿಯ ದರ್ಶನ ಆಗೋದಕ್ಕೆ ಮುಂಚೆ ಈ ಹೊರಗಡೆ ಇರೋ ತ್ರಿಶೂಲ ದರ್ಶನ ಆದರೆ ಅಷ್ಟೇ ಪುಣ್ಯ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್. ನೋಡಿ, ಇದೇ ಮಾರಿಕಾಂಬ ದೇವಸ್ಥಾನ, ಮಾರಮ್ಮ ದೇವಿ ಅಂತಲೂ ಕರೀತಾರೆ ಇದನ್ನು ಫ್ರೆಂಡ್ಸ್. ಆ ದೇವಸ್ಥಾನದ ಮುಂದೆ ಒಂದು ಮಿರಾಕಲ್ ಕಲ್ಲಿದೆ ಫ್ರೆಂಡ್ಸ್. ಇದು ಭವಿಷ್ಯ ಕಲ್ಲು ಅಂತ ಹೇಳ್ತಾರೆ. ನಾವೇನಾದರೂ ಅಂದ್ಕೊಂಡ್ರೆ ಆ ಕೆಲಸ ಆಗುತ್ತೆ ಅಂದರೆ ನಾವು ಟೈಟಾಗಿ ಕು ಎರಡೂ ಬೆರಳನ್ನ ಒತ್ತಿ ಹಿಡ್ಕೊಂಡ್ರು ಸಹ ಅದು ಮುಂದೆ ಮುಂದಕ್ಕೆ ಎಳ್ಕೊಳ್ತಾ ಹೋಗುತ್ತೆ ಫ್ರೆಂಡ್ಸ್. ನಾನು ಇದನ್ನು ಟ್ರೈ ಮಾಡಿದೆ ಇಲ್ಲಿ, ನನಗೂ ಅಷ್ಟೇ ತುಂಬ ಒಳ್ಳೆಯ ಅನುಭವ ಆಯಿತು. ಅದೇ ಅದೇ ಎಳೀತಾ ಇರುತ್ತೆ ಫ್ರೆಂಡ್ಸ್. ನಾವು ಎಷ್ಟು ಟೈಟಾಗಿ ಹಿಡ್ಕೊಂಡ್ರು ಕೂಡ ಎಳೀತಾ ಇರುತ್ತೆ. ಎಳೆದು ಎಳೆದು ಹೋಗಿ ಮುಂದೆಗಡೆ ಬೆರಳುಗಳನ್ನ ಕೂಡಿಸುತ್ತೆ ಕೈನ ಒಂದಕ್ಕೊಂದು. ಆವಾಗ ಆ ಕೆಲಸ ಆಗುತ್ತೆ ಅಂತ ಆ ಥರ ಕೂಡ್ಕೊಂಡ್ರೆ ಅದೊಂದು ನಂಬಿಕೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಲಕ್ಷ್ಮೀ ದೇವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಬೆಂಗಳೂರಿಂದ ಬಂದಿದ್ದಾರೆ ಇವರೆಲ್ಲ.
ಬೆಂಗಳೂರು ಯಲಹಂಕದಿಂದ ಬಂದಿರೋರು ಇವರು ಕರ್ಕೊಂಡು ಹೋಗೋದಕ್ಕೆ. ಕರ್ಕೊಂಡು ಹೋಗೋಕ್ಕೋಸ್ಕರ ಇಲ್ಲೆಲ್ಲ ಪೂಜೆ ಏನು ಶಾಸ್ತ್ರ ಇದೆ ಮುಗಿಸ್ತಾ ಮುಗಿಸ್ಕೊಂಡು ಆಮೇಲೆ ದೇವಿನ ಕರ್ಕೊಂಡು ಹೋಗ್ತಾರೆ. ಇಲ್ಲೂ ಅಷ್ಟೇ ತುಂಬ ನಿಮಗೆ ನೋಡ್ತಾ ಇರ್ಬೋದು, ಅಲಂಕಾರ ಮಾತ್ರ ಸೂಪರಾಗಿ ಮಾಡಿದರು ನೋಡಿ ಫ್ರೆಂಡ್ಸ್. ಮಹಾಲಕ್ಷ್ಮಿ ಅಲಂಕಾರ ಹೇಗಿದೆ ಅಂತ ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರನ. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಆ ಥರ ಇತ್ತು ಅಲಂಕಾರ ಎಲ್ಲ ದೇವ್ರಿಗೆ, ಲಕ್ಷ್ಮಿ ಮಹಾಲಕ್ಷ್ಮಿ ದೇವ್ರಿಗೆ. ನೋಡಿ ಫ್ರೆಂಡ್ಸ್, ಹೂವಿನಿಂದ ಯಾವ ಥರ ಅಲಂಕಾರ ಮಾಡಿದ್ದಾರೆ. ಹೆಣ್ಮಕ್ಳೆಲ್ಲ ಕಳಸ ತಗೊಂಡು ಮುಂದೆ ಹೋಗ್ತಾರೆ, ಹಿಂದೆ ಮಹಾಲಕ್ಷ್ಮಿನ ಕರ್ಕೊಂಡು ಹೋಗ್ತಾರೆ. ಅದೇ ಥರ ಇಲ್ಲೂ ಅಷ್ಟೇ ಪೂಜೆ ಮುಗಿಸಿ ಕರ್ಕೊಂಡು ಹೋಗೋಕ್ಕೆ ರೆಡಿ ಆಗ್ತಿದ್ದಾರೆ. ಯಲಹಂಕದಿಂದ ಬಂದಿದ್ದಾರೆ ಫ್ರೆಂಡ್ಸ್ ಇವರು, ಗೊರವನಹಳ್ಳಿ ಮಹಾಲಕ್ಷ್ಮಿ ಅಮ್ಮನವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ. ನೋಡಿ ಎಲ್ಲ ಕಳಸಗಳ್ನ ಹೊತ್ಕೊಂಡು ಹೋಗೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ನೋಡಿ ದೇವ್ರನ್ನ ಕರ್ಕೊಂಡು ಹೋಗೋದಕ್ಕೆ. ಇವ್ರು ನೋಡ್ರಿ ಮಂಗಳಮುಖಿ, ಇವರು ಇವರು ಮುಂದಾಳತ್ವದಲ್ಲೇ ಅದು ದೇವರು ಹೋಗ್ತಾ ಇರೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದನ್ನು ಅಷ್ಟೇ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರದ್ದೆಲ್ಲ ಇರುತ್ತೆ ಇಲ್ಲಿ ಅಂತ. ಆದರೆ ನಮಗೂ ಒಂದು ಇಲ್ಲಿ ಒಂದು ಕ್ಲಿಪ್ಪಿಂಗ್ ಸಿಕ್ಕಿದ್ದು ಒಳ್ಳೆಯದಾಯಿತು, ನಿಮಗೂ ತೋರಿಸ್ದಂಗಾಯಿತು ಅನ್ನೋದೊಂದು ಸಮಾಧಾನ ಇದೆ ನನಗೆ. ಇಲ್ಲಿಂದ ಕರ್ಕೊಂಡೋಗಿ ದೇವಸ್ಥಾನ ಒಂದು ಸುತ್ತ ಹಾಕಿ ಆಮೇಲೆ ಅವ್ರು ಏನು ವೆಹಿಕಲ್ ತಂದಿರ್ತಾರೆ ಅದ್ರ ಮೇಲೆ ಲಕ್ಷ್ಮಿ ಕೂರಿಸ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್ ಇವರು. ಹೋಗ್ತಾರೆ ನೋಡಿ, ಎಲ್ಲ ಕಳಸಗಳ್ನ ಒಬ್ಬೊಬ್ಬರೇ ಹೊತ್ಕೊಂಡು ಕಳಸ ಮುಂದೆ ಹೋಗ್ತವೆ, ಹಿಂದೆ ದೇವ್ರು ಹೋಗುತ್ತೆ. ಆ ದೃಶ್ಯನೇ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅವ್ರಿಗೆ ಎತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಅಷ್ಟು, ನಾಲ್ಕೈದು ಜನ ಎತ್ತಿದ್ರು ಎತ್ತಕ್ಕಾಗ್ತಿರ್ಲಿಲ್ಲ ಅಮ್ಮನವ್ರನ್ನ. ಸುಮಾರು ಏಳೆಂಟು ಜನನ ಏನೋ ಸೇರಿಕೊಂಡು ಎತ್ಕೊಂಡ್ರು ಕೊನೆಗೆ. ನೋಡಿ ಅದಾದಮೇಲೆ ನಾವು ಬಂದಿದ್ದು ಕಮಲಮ್ಮನವರ ದರ್ಶನಕ್ಕೆ, ಕಮಲಾಜ್ಜಿ ದರ್ಶನಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ತುಂಬ ಇಂಪ್ರೂವ್ಮೆಂಟ್ ಆಗೋಗಿದೆ, ಮೊದಲು ಥರ ಇಲ್ಲ. ಎಲ್ಲ ದೇವಸ್ಥಾನ ದೊಡ್ಡದಾಗಿ ಮಾಡಿದ್ದಾರೆ ನೋಡಿ. ಇಲ್ಲೂ ತುಂಬ ಚೆನ್ನಾಗಿ ಮಾಡವ್ರೆ ದೇವಸ್ಥಾನ ಎಲ್ಲ.
ಇಲ್ಲಿ ಮದುವೆ ಆಗದಿರೋ ಹೆಣ್ಮಕ್ಳಿಗೆ ಕರಿಮಣಿ ಕೊಡ್ತಾರೆ ಫ್ರೆಂಡ್ಸ್. ಆ ಕರಿಮಣಿನ ತಗೊಂಡೋಗಿ ಪೂಜೆ ಮಾಡಿದ್ರೆ ಕಂಕಣ ಭಾಗ್ಯ ಬರುತ್ತೆ ಅಂತ ಒಂದು ನಂಬಿಕೆ. ಅದಾದಮೇಲೆ ನೋಡಿ ಶಾಪಿಂಗು ಕೂಡ ಇದೆ. ದೇವ್ರ ದರ್ಶನಗಳೆಲ್ಲ ಆದಮೇಲೆ ನಮ್ಮ ಮನೆಗೆ ಏನಾದರೂ ಫೋಟೋಗಳಾಗಲಿ, ವಿಗ್ರಹಗಳಾಗಲಿ, ಹಾರಗಳಾಗಲಿ, ತೋರಣಗಳಾಗಲಿ, ಪ್ರ ಬಳೆ ಎಲ್ಲ ಪ್ರತಿಯೊಂದು ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇಂಟ್ರೆಸ್ಟ್ ಇದ್ದವರು ಶಾಪಿಂಗ್ ಮಾಡಿ ಹೋಗ್ತಾರೆ. ಇಷ್ಟ ಇದ್ದರೆ ಅಷ್ಟೇ ಶಾಪಿಂಗ್ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಒಟ್ಟಿನಲ್ಲಿ ಎಲ್ಲ ಸಿಗುತ್ತೆ ಇಲ್ಲಿ. ಈ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಊಟದ ವ್ಯವಸ್ಥೆನೂ ಇರುತ್ತೆ ಫ್ರೆಂಡ್ಸ್. ಪ್ರಸಾದ ವಿನಿಯೋಗ ಇರುತ್ತೆ. ಊಟ ಮಾಡಿಕೊಂಡು ಆಮೇಲೆ ದೇವ್ರ ದರ್ಶನ, ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಮನೆಗೆ ಹೋಗೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಹಾಲಕ್ಷ್ಮಿ ದರ್ಶನ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನಷ್ಟು ನನ್ನ ವೀಡಿಯೋಗಳ್ನ ಫಾಲೋ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೇ ನಾವು ಯೂಟ್ಯೂಬಲ್ಲಿ ಏನಾದರೂ ಸಾಧಿಸೋಕ್ಕಾಗೋದು ಫ್ರೆಂಡ್ಸ್. ವೀಡಿಯೋಗಳ್ನ ನೋಡಿ, ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.